ಪ್ರಿಯ ಅಭಿಮಾನಿಗಳೇ, ಎಲ್ಲರಿಗೂ ನಮಸ್ಕಾರ. ದೇಶದಲ್ಲಿಯೇ ಅತಿ ಉದ್ದವಾದ ಸೇತುವೆ ಅದು ಸಾಮಾನ್ಯ ಸೇತುವೆ ಅಲ್ಲ. ಈ ಸೇತುವೆಯನ್ನ ಕಟ್ಟಿರುವುದು ಭೂಮಿಯ ಮೇಲಲ್ಲ, ಅದು ಸಮುದ್ರದ ನೀರಿನಲ್ಲೇ. ಅತಿ ಉದ್ದವಾದ ಸೇತುವೆ ಆಗಿ ಗುರುತಿಸಿಕೊಂಡಿದೆ. ಈ ಸೇತುವೆ ಎಲ್ಲಿದೆ ಅಂದರೆ ಮುಂಬೈನ ಸೆವ್ರಿ ಮತ್ತು ರಾಯಗಡ ಜಿಲ್ಲೆಯ ನಾವಾ ಸೇವಾ ಪ್ರದೇಶದ ನಡುವೆ ಇದೆ. ಇದು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದದ ಸೇತುವೆ ಆಗಿದೆ. ಈ ಸೇತುವೆಯನ್ನ ಈ ಸೇತುವೆ ಇಲ್ಲದಿದ್ದಾಗ ಎರಡು ಗಂಟೆಗಳ ಕಾಲ ಸಮಯವನ್ನ ತೆಗೆದುಕೊಳ್ಳುತ್ತಿತ್ತು. ಆದರೆ ಈ ಸೇತುವೆಯಿಂದಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಸಮಯವನ್ನ ತೆಗೆದುಕೊಳ್ಳುತ್ತದೆ. ಇಂತಹ ಪುಣ್ಯ ಕಾರ್ಯದ ಸೇತುವೆಯನ್ನು ನಮ್ಮ ದೇಶದ ಪ್ರಧಾನಿ ಮೋದಿಯವರು ಜನವರಿ ಹನ್ನೆರಡರಂದು ಲೋಕಾರ್ಪಣೆ ಮಾಡಲಿದ್ದಾರೆ. ಈ ಸೇತುವೆಯಿಂದಾಗಿ ರಾಜ್ಯದ ಎರಡು ದೊಡ್ಡ ನಗರಗಳನ್ನು ಸಂಪರ್ಕಿಸುವ ಮುಂಬೈನ ಪುಣೆ ಎಕ್ಸ್ಪ್ರೆಸ್ ವೇಗೆ ದಾರಿಯಾಗಿದೆ. ಈ ಸೇತುವೆ ಸಮುದ್ರದ ಮೇಲೆ ಹದಿನಾರು ಪಾಯಿಂಟ್ ಐದು ಐವತ್ತು ಕಿಲೋಮೀಟರ್ ಮತ್ತು ಭೂಮಿಯಲ್ಲಿ ಐದು ಪಾಯಿಂಟ್ ಐವತ್ತು ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಈ ಸೇತುವೆಗೆ ನಾಮಕರಣದ ಹೆಸರನ್ನ ಅಟಲ್ ಬಿಹಾರಿ ವಾಜಪೇಯಿ ಸೇವ್ರಾ ನವಾ ಸೇವಾ ಅಟಲ್ ಸೇತುವೆ ಎಂದು ಹೆಸರನ್ನ ಇಡಲಾಗಿದೆ. ಪ್ರಿಯ ಅಭಿಮಾನಿಗಳೇ, ದೇಶದಲ್ಲಿ ಇಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆಯಲಿ. ನಮ್ಮ ದೇಶದಲ್ಲಿ ಮೋದಿಯಂತಹ ಇರುವಂತ ಮಹಾನಾಯಕ ಇರುವಾಗ ದೇಶದ ಅಭಿವೃದ್ಧಿ ಮುನ್ನಡೆ ಸಾಧಿಸುವುದರಲ್ಲಿ ಅನುಮಾನವೇ ಇಲ್ಲ. ಭ್ರಷ್ಟಾಚಾರವನ್ನು ನಿರ್ಮಾಣ ಮಾಡಿ ದೇಶದ ಅಭಿವೃದ್ಧಿಯನ್ನ ಮಾಡುತ್ತಿದ್ದಾರೆ. ಇಂತಹ ಒಬ್ಬ ಪ್ರಧಾನಿಗೆ ಒಂದು ಸೆಲ್ಯೂಟ್ ಅನ್ನು ಹೊಡೆಯಲೇಬೇಕು. ಹಾಗೂ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you, ಧನ್ಯವಾದಗಳು.